Tollywood star Allu Arjun ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ಅಲ್ಲು ರಿಲೀಸ್ ಆಗಿ ಮನೆಗೆ ಬರ್ತಾ ಇದ್ದ ಹಾಗೇನೆ ಮನೆಯ ಮುಂದೆ ಸೆಲೆಬ್ರಿಟಿಗಳ ದಂಡೆ ನೆರೆದಿತ್ತು. ಚಿತ್ರನಟರು, ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಕೂಡ allu arjun ನಿವಾಸಕ್ಕಾಗಮಿಸಿದ್ರು. ಪುಷ್ಪ ನಿರ್ದೇಶಕ ಸುಕುಮಾರ್, ತ್ರಿವಿಕ್ರಮ್ allu arjun ನಿವಾಸಕ್ಕೆ ದೌಡಾಯಿಸಿದ್ರು. ವಿಜಯ ದೇವರಕೊಂಡ ಸೇರಿ ಹಲವರು allu arjun ಅವರ ನಿವಾಸಕ್ಕೆ ಬಂದ್ರು. ಅಲ್ಲು ಮನೆಗೆ ಬಂದು ಧೈರ್ಯ ತುಂಬಿದ್ದಾರೆ ಸ್ಟಾರ್ಸ್. ಅಲ್ಲು ಅರ್ಜುನ್ಗೆ ಟಾಲಿವುಡ್ ಸ್ಟಾರ್ಸ್ಗಳ ಬೆಂಬಲ ಸಿಕ್ಕಿದೆ. ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ ಕಾಲ್ತುಳಿತ ಪ್ರಕರಣದಲ್ಲಿ ಎ ಇಲೆವೆನ್ ಆರೋಪಿ ಆಗಿರುವಂತಹ ಟಾಲಿವುಡ್ನ ಸ್ಟಾರ್ allu arjun ನಿನ್ನೆ ಅರೆಸ್ಟ್ ಆದ್ರು. ಅದಾದ ನಂತರ ಮಧ್ಯಂತರ ಜಾಮೀನಿನ ಮೇಲೆ ಇವತ್ತು ಬೆಳ್ಳಂ ಬೆಳಗ್ಗೆ ಹೊರಬಂದ್ರು. ಹೊರಬಂದು ಪೊಲೀಸ್ ಭದ್ರತೆಯಿಂದಲೇ ಮನೆ ತಲುಪಿದ್ರು. ಮನೆಯ ಮುಂಭಾಗ ಅವರ ಬೆಂಬಲಿಗರು, ಅಭಿಮಾನಿಗಳು ಜಮಾಯಿಸಿದ್ರು. ಇದರ ನಡುವೆ ಸೆಲೆಬ್ರಿಟಿಗಳ ದಂಡೆ allu arjun ನಿವಾಸಕ್ಕೆ ಬಂತು. ಅವರ ಬೆನ್ನಿಗೆ ನಿಂತಿದ್ದಾರೆ ಈಗ ಸ್ಟಾರ್ಸ್, ಧೈರ್ಯ ತುಂಬಿದ್ದಾರೆ. ಅಲ್ಲು ಅರ್ಜುನ್ಗೆ ಟಾಲಿವುಡ್ ಸ್ಟಾರ್ಸ್ಗಳ ಬೆಂಬಲ. allu arjun ಮನೆಯಲ್ಲಿ ಈಗ ಸಂಭ್ರಮದ ವಾತಾವರಣ ನಿರ್ಮಾಣ ಆಗಿದೆ. ಜೈಲಿನಿಂದ ಮನೆಗೆ ಬಂದ allu arjun ಒಂದ್ ರೀತಿ ಭಾವುಕರಾದ್ರು. ಬೆಳ್ಳಂ ಬೆಳಿಗ್ಗೆ ಜೈಲಿನಿಂದ ಹೊರ ಬರ್ತಾ ಇರುವಂತಹ allu arjun ಅವರ ಫೋಟೋವನ್ನ ನೀವು ಒಂದ್ ಕಡೆ ನೋಡ್ತಾ ಇದ್ದೀರಿ, ಮತ್ತೊಂದ್ ಕಡೆ ಅವರ ನಿವಾಸಕ್ಕೆ ಸ್ಟಾರ್ಸ್ಗಳು ದೌಡಾಯಿಸಿದ್ದಾರೆ. ಚಿತ್ರನಟರು, ನಿರ್ಮಾಪಕರು, ನಿರ್ದೇಶಕರು ಜೊತೆಗೆ ಇತ್ತೀಚೆಗೆ ರಿಲೀಸ್ ಆದಂತಹ ಪುಷ್ಪ ಟೂ ಸಿನಿಮಾದ ನಿರ್ದೇಶಕ ಸುಕುಮಾರ್, ತ್ರಿವಿಕ್ರಮ್ ಎಲ್ಲರೂ ಕೂಡ allu arjun ಅವರ ನಿವಾಸಕ್ಕೆ ಬಂದು ಅವರಿಗೆ ಧೈರ್ಯ ತುಂಬಿದ್ದಾರೆ. ಟಾಲಿವುಡ್ ಸ್ಟಾರ್ಸ್ಗಳು ಬೆಂಬಲ ಕೊಟ್ಟಿದ್ದಾರೆ. ಈಗ allu arjun ಮನೆಯಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣ ಆಗಿದೆ. ಮನೆಗೆ ಬಂದಂತಹ ಸ್ಟಾರ್ಸ್ಗಳನ್ನ, ಸೆಲೆಬ್ರಿಟಿಗಳನ್ನ ಸ್ವತಃ ಅಲ್ಲು ಅರ್ಜುನೇ ಸ್ವಾಗತಿಸ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಮೂರು ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಸ್ಕ್ರೀನ್ನ ಎಡಭಾಗದಲ್ಲಿ ಬೆಳ್ಳಂ ಬೆಳಿಗ್ಗೆ ಟಾಲಿವುಡ್ ಸ್ಟಾರ್ allu arjun ಜೈಲಿನಿಂದ ರಿಲೀಸ್ ಆಗಿ ಹೊರ ಬರ್ತಾ ಇರುವಂತಹ ಫೋಟೋ. ಅದಾದ ನಂತರ ಬಿಗಿ ಪೊಲೀಸ್ ಭದ್ರತೆಯಲ್ಲಿಯೇ allu arjun ಮನೆಗೆ ಬರ್ತಾರೆ. ಮನೆಗೆ ಬಂದಂತಹ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ಅವರನ್ನ ಬರ್ಮಾಡ್ಕೊಳ್ತಾ ಇರುವಂತಹ ದೃಶ್ಯ. ಪತ್ನಿ ಮಕ್ಕಳನ್ನ ಬಿಗಿದಪ್ಪಿದ್ದಾರೆ allu arjun. ಆ ಒಂದು ದೃಶ್ಯ, ಆ ಕ್ಷಣದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಇನ್ನು allu arjun ಮನೆಗೆ ಬಂದ್ರು ಅನ್ನುವಂತಹ ಸುದ್ದಿ ತಿಳಿತಾ ಇದ್ದ ಹಾಗೆ ಸೆಲೆಬ್ರಿಟಿಗಳು allu arjun ನಿವಾಸಕ್ಕೆ ದೌಡಾಯಿಸಿರುವಂಥದ್ದು. ಚಿತ್ರನಟರು, ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಕೂಡ ಬಂದು ಧೈರ್ಯ ತುಂಬುತ್ತಿದ್ದಾರೆ. ಪತ್ನಿ ಮಕ್ಕಳನ್ನ ನೋಡಿ ಬಿಗಿದಪ್ಪಿದ allu arjun, ನನಗೆ ಕಾನೂನಿನ ಮೇಲೆ ಅಪಾರ ಗೌರವ ಇದೆ ಅಂತ ಜೈಲಿನಿಂದ ರಿಲೀಸ್ ಆದ ಬಳಿಕ ಮಾತನಾಡಿದ್ರು allu arjun. ನಾನು ಆರೋಗ್ಯವಾಗಿದ್ದೇನೆ, ಯಾರೂ ಕೂಡ ಆತಂಕ ಪಡಬೇಕಿಲ್ಲ. ಇಪ್ಪತ್ತು ವರ್ಷದಿಂದ ಥಿಯೇಟರ್ಗೆ ಹೋಗ್ತಾನೆ ಇದ್ದೀನಿ, ಆದ್ರೆ ಈ ಬಾರಿ ನಡೆಯಬಾರದ ಘಟನೆಯೊಂದು ನಡೆದಿದೆ. ಘಟನೆಯ ಬಗ್ಗೆ ವಿಷಾದವನ್ನ ವ್ಯಕ್ತಪಡಿಸಿದ್ರು allu arjun. ಜೈಲಿನಿಂದ ರಿಲೀಸ್ ಆಗಿ ಮನೆಗೆ ವಾಪಸ್ಸಾದಂತಹ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು, ಬೆಂಬಲಿಗರು, ಮಾಧ್ಯಮದವರು ಎಲ್ಲರೂ ಕೂಡ ಇದ್ರು. ಆ ಸಂದರ್ಭದಲ್ಲಿ ಮಾತನಾಡಿದ್ರು allu arjun. ಕಳೆದ ಹಲವು ವರ್ಷಗಳಿಂದ ನಾನು ಸಂಧ್ಯಾ ಥಿಯೇಟರ್ಗೆ ಹೋಗ್ತಾ ಇದ್ದೀನಿ, ಇಪ್ಪತ್ತು ವರ್ಷದಿಂದ ಪ್ರತಿ ಬಾರಿಯೂ ಕೂಡ ಸಂಧ್ಯಾ ಥಿಯೇಟರ್ಗೆ ವಿಸಿಟ್ ಕೊಡ್ತೀನಿ, ಆದ್ರೆ ಈ ಬಾರಿ ನಡೆಯಬಾರದ ಘಟನೆ ನಡೆದು ಹೋಯ್ತು ಅಂತ ಬೇಸರ ವ್ಯಕ್ತಪಡಿಸ್ತಾರೆ. ಘಟನೆಯ ಬಗ್ಗೆ ವಿಷಾದ ವ್ಯಕ್ತಪಡಿಸ್ತಾರೆ Allu Arjun.
For their immense love and support. Thank you. I'm safe. నేను బాగానే ఉన్నాను. Nothing to worry. I'm doing well. Thank you. Thank you very much. And uh, I also like to tell that uh, I'm a law abiding citizen. I respect the law and I will cooperate with them and I'll do the needful. And um, very importantly, I'd like to give my condolences once again to the family. It is very, very unfortunate that we went to watch a film and there was an accident, you know, that is totally unintentional. Um, you know, we went to watch a movie and, um, you know, due to an unfortunate accident, there's been a loss of a person. And uh, we're always very sorry for whatever's genuinely happened. And uh, it's purely out of uh, my personal control. And uh, I have been doing it for that for the last twenty years. Last twenty years, I've been going to watch my films, and I've been that to that place, not just only for my film, for my uncle's films. I've been there more than thirty times in my life. Never something like this has ever happened. It is purely, purely accidental, purely unfortunate. And uh, I will be there for the family to support them uh, in whatever way I can. You know, we can never cover the loss of a death of a person, but uh, in whatever possible way, I will be there for the family to support them. And uh, once again, I like to thank each and every one of you from, I like to thank each and every one of you from all over. बहुत बहुत शुक्रिया, बहुत बहुत शुक्रिया सबके लिए. అందరికీ, ప్రతి ఒక్కరికి, చూసే ప్రతి ఒక్కరికి మరో.
ಟಾಲಿವುಡ್ ಸ್ಟಾರ್ allu arjun ಜೈಲಿನಿಂದ ರಿಲೀಸ್ ಆದ ಬಳಿಕ ನೇರವಾಗಿ ಮನೆಗೆ ಬರ್ತಾರೆ. ಮನೆಗೆ ಬಂದ ನಂತರ ಮಾಧ್ಯಮದವರಿಗೆ ಕೊಟ್ಟಂತಹ ರಿಯಾಕ್ಷನ್ ಅದು.
ಎಸ್, ಈ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಮಿತ್ ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅಮಿತ್, ನಿನ್ನೆ ಇಷ್ಟೊತ್ತಿಗೆ ಟೆನ್ಷನ್ ಇತ್ತು allu arjun ಹಾಗೂ ಅವರ ಕುಟುಂಬಸ್ಥರು, ಅಭಿಮಾನಿಗಳು, ಬೆಂಬಲಿಗರಲ್ಲಿ. ಈಗ allu arjun ಜೈಲಿನಿಂದ ರಿಲೀಸ್ ಆಗಿ ಹೊರಬಂದಿದ್ದಾರೆ, ಸಂಭ್ರಮದ ವಾತಾವರಣ ಕಂಡು ಬರ್ತಾ ಇದೆ.
ವೀಣಾ, ಏನು ನಿನ್ನೆ ಇಡೀ ದಿನ allu arjun ವಿಚಾರದಲ್ಲಿ ಒಂದು ದೊಡ್ಡ ಹೈಡ್ರಾಮಾ ನಡೀತು ಅಂತಾನೆ ಹೇಳ್ಬೋದು. ಮೊದಲೇದಾಗಿ ಅವರ ಬಂಧನ ಆಗುತ್ತೆ. ಅವ್ರನ್ನ ಏನು ಸಂಧ್ಯಾ ಥಿಯೇಟರ್ನಲ್ಲಿ ನಡೆದಂಥ ಒಂದು ಕಾಲ್ತುಳಿತದಲ್ಲಿ ಒಬ್ಬ ಮಹಿಳೆ ಮೃತಳಾಗಿರ್ತಾಳೆ. ಆ ಒಂದು ಕೇಸ್ನಲ್ಲಿ ಎಫ್ ಐ ಆರ್ ದಾಖಲಾಗಿರುತ್ತೆ. ಆ ಒಂದು ಕೇಸ್ನಲ್ಲಿ ಅವ್ರನ್ನ ಅರೆಸ್ಟ್ ಮಾಡಲಾಗುತ್ತೆ. ಆ ನಂತರ ಅವ್ರನ್ನ ಏನು ನಾಂಪಲ್ಲಿ ಕೋರ್ಟ್ಗೆ ಹಾಜರುಪಡಿಸಿರ್ತಕ್ಕಂಥದ್ದು. ಅಲ್ಲಿ ಅವರಿಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗುತ್ತೆ. ಈ ಮಧ್ಯೆ allu arjun ಪರ ವಕೀಲರು ಹೈಕೋರ್ಟ್ ಮೆಟ್ಲನ್ನು ಹೇಳ್ತಾರೆ. ತೆಲಂಗಾಣ ಹೈಕೋರ್ಟ್ ಅವರಿಗೆ ನಾಲ್ಕು ವಾರಗಳ ಕಾಲ ಮಧ್ಯಂತರ ಜಾಮೀನನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ನಿನ್ನೆನೇ ಜಾಮೀನು, ನಿನ್ನೆ ಸಂಜೆನೇ ಜಾಮೀನು ಮಂಜೂರು ಆದರೂ ಕೂಡ ಅವ್ರನ್ನ ರಾತ್ರಿ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ಜಾಮೀನಿನ ಪ್ರತಿ ತಲುಪೋದು ಲೇಟ್ ಆಗುತ್ತೆ. ಜೊತೆಗೆ ಬಾಂಡ್ನ ಪ್ರೊಸೆಸ್ ಏನಿರುತ್ತೆ ಅದೆಲ್ಲವೂ ಕೂಡ ತಡವಾದದ್ರಿಂದ allu arjun ನಿನ್ನೆ ಬಿಡುಗಡೆ ಆಗೋದಿಲ್ಲ. ಇಡೀ ರಾತ್ರಿ ಜೈಲಿನಲ್ಲಿ ಕಳೀತಾರೆ. ಆ ಒಂದು ಜೈಲಿನಲ್ಲಿ ಏನಂತಂದರೆ ಇಡೀ ರಾತ್ರಿ ನಿದ್ದೆಯನ್ನು ಮಾಡೋದಿಲ್ಲ, ಆಹಾರವನ್ನು ಸೇವಿಸೋದಿಲ್ಲ. ಎಲ್ಲೊಂದು ಕಡೆ ಅವ್ರು ತುಂಬ ದೊಡ್ಡ ಶಾಕ್ನಲ್ಲಿ ಇರ್ತಾರೆ. ಯಾಕಂದರೆ ಆ ಸಿನಿಮಾ ತುಂಬ ದೊಡ್ಡ ಯಶಸ್ಸನ್ನು ಕಂಡಿರ್ತಕ್ಕಂಥದ್ದು. ಆ ಒಂದು ಸಕ್ಸಸ್ ಸಂಭ್ರಮದಲ್ಲಿ ಇರ್ತಾರೆ. ಆ ಒಂದು ಸಕ್ಸಸ್ ಸಂಭ್ರಮದಲ್ಲಿ ಈ ಒಂದು ಅರೆಸ್ಟ್ ಡ್ರಾಮಾ ಏನು ನಡೆಯುತ್ತೆ, ಇದು ಎಲ್ಲವೂ ಕೂಡ allu arjunಗೆ ತುಂಬ ದೊಡ್ಡ ಶಾಕ್ ತಂದಿರ್ತಕ್ಕಂಥದ್ದು. ಕೊನೆಯದಾಗಿ ಇವತ್ತು ಬೆಳಗ್ಗೆ ಆ ಒಂದು ಜಾಮೀನಿನ ಪ್ರೊಸೆಸ್ ಏನಿರುತ್ತೆ ಅದು ಕಂಪ್ಲೀಟ್ ಆಗುತ್ತೆ. ಅವ್ರನ್ನ ಚಂಚಲ್ಗೂಡ ಜೈಲಿನಿಂದ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸದ್ಯ ಮನೆಯನ್ನು ತಲುಪಿದ್ದಾರೆ. ಸಾಕಷ್ಟು ಜನ ಅಭಿಮಾನಿಗಳು ನೆರೆದಿರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇದೇ ಮೊದಲ ಬಾರಿಗೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನಂತಂದ್ರೆ ಕೋರ್ಟ್ ಏನು ಆದೇಶವನ್ನು ಕೊಟ್ಟಿರ್ತಕ್ಕಂಥದ್ದು, ಈ ಒಂದು ತನಿಖೆಗೆ ಸಹಕರಿಸಬೇಕು ಅಂತಂತ ಹೇಳಿದೆ. ಅದಕ್ಕೆ ಏನು ತಾನು ಏನು ಈ ಒಂದು ವಿಚಾರದಲ್ಲಿ ಏನೇನು ಮಾತಾಡೋದಿಲ್ಲ, ಈ ವಿಚಾರದಲ್ಲಿ ಕಾನೂನಿನ ಪ್ರಕ್ರಿಯೆ ಏನಿದೆ ಅದನ್ನು ಎದುರಿಸ್ತೀನಿ ಅನ್ನುವಂಥ ಒಂದು ಮಾತನ್ನು allu arjun ಹೇಳಿದ್ದಾರೆ. ವೀಣಾ,
ಎಸ್ ಅಮಿತ್, ಮತ್ತೊಂದು ವಿಷಯ ಇಲ್ಲಿ ಗಮನಿಸಬೇಕು ಅಂದ್ರೆ ಜೈಲಿನಿಂದ ನೇರವಾಗಿ ಮನೆಗೆ ಬಂದಂತಹ allu arjun ಮಾಧ್ಯಮಕ್ಕೆ ರಿಯಾಕ್ಷನ್ ಕೊಡ್ತಾರೆ. ಆ ಸಂದರ್ಭದಲ್ಲಿ ಅಭಿಮಾನಿಗಳಿಗೆ ಧನ್ಯವಾದ ಅರ್ಪಿಸ್ತಾ ಮೃತ ರೇವತಿ ಅವರ ಕುಟುಂಬಸ್ಥರ ಬಗ್ಗೆಯೂ ಕೂಡ ಮಾತನಾಡುವಂಥದ್ದು, ಸೊ ಸಂತಾಪ ಸೂಚಿಸ್ತಾರೆ. ಸೊ ಅದು ಕೂಡ ಗಮನ ಸೆಳೆಯತ್ತಲ್ವಾ?
ಖಂಡಿತ ವೀಣಾ. ಏನಂತಂದ್ರೆ ಆ ಒಂದು ಮಹಿಳೆ ಏನು ಮೃತಳಾಗಿದ್ದಾಳೆ, ಅವರ ಕುಟುಂಬಕ್ಕೆ ಈಗಾಗಲೇ allu arjun ಒಂದು ಚಿತ್ರತಂಡದ ಕಡೆಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಪರಿಹಾರವನ್ನು ಕೊಡ್ತೀನಿ ಅಂತ ಮಾತನ್ನ ಹೇಳಿದ್ದಾರೆ. ಆ ಒಂದು ಪರಿಹಾರವನ್ನು ಈಗಾಗಲೇ ಚಿತ್ರತಂಡ ಘೋಷಣೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಆ ಒಂದು ಮಹಿಳೆಯ ಪತಿ ಏನು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಅವರು ಕೂಡ ನಿನ್ನೆ allu arjun arrest ಆದ ನಂತರ ಮಾತಾಡಿರ್ತಕ್ಕಂಥದ್ದು. ತಾನು ಈ ಒಂದು ಕೇಸನ್ನು ಹಿಂಪಡೆಯೋದಕ್ಕೆ ರೆಡಿ ಇದ್ದೀನಿ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಸೊ ಈ ಒಂದು ಈ ಒಟ್ಟಾರೆ ಕೇಸ್ ಯಾವ ಸ್ವರೂಪ ಪಡೆಯುತ್ತೆ ಮುಂದಿನ ದಿನಗಳಲ್ಲಿ, ಸದ್ಯ ಏನು ಹೈದರಾಬಾದ್ ಪೊಲೀಸರು ಏನು ಪ್ರಕರಣಗಳನ್ನು ದಾಖಲಿಸಿದ್ದಾರೆ allu arjun ಮೇಲೆ, ಅದು ಗಂಭೀರವಾದಂಥ ಆರೋಪಗಳು. ಅಲ್ಲೊಂದು ಕಾಲ್ತುಳಿತ ಏನು ಸಂಭವಿಸ್ತು ಅದಕ್ಕೆ ನೇರವಾಗಿ allu arjun ಕಾರಣಕರ್ತರು. ಯಾಕಂತಂದ್ರೆ ಯಾವುದೇ ಒಂದು ಮಾಹಿತಿಯನ್ನ ಕೊಡದೆ, ಯಾವುದೇ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳದೆ allu arjun ನೇರವಾಗಿ ಅಲ್ಲಿಗೆ ಭೇಟಿ ಕೊಟ್ಟರು. ಅದರಿಂದ ಈ ರೀತಿ ಒಂದು ಪ್ರಾಣಹಾನಿಗೆ ಅವರು ಕಾರಣವಾಗಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಗಂಭೀರವಾದಂಥ ಕೇಸನ್ನು ದಾಖಲು ಮಾಡಿದ್ದಾರೆ. ಈ ನಡುವೆ ಆ ಮಹಿಳೆಯ ಪತಿ ಕೇಸನ್ನು ವಾಪಸ್ ಪಡಿತೀನಿ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಈ ಕೇಸ್ ಯಾವ ಸ್ವರೂಪ ಪಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಯಾಕಂತಂದ್ರೆ ಈಗಾಗಲೇ ರಾಜಕೀಯ ಒಂದು ಕೆಸರೆರಚಾಟ ಕೂಡ ಪ್ರಾರಂಭ ಆಗಿದೆ ತೆಲಂಗಾಣದಲ್ಲಿ.
ಹಾಗಾದ್ರೆ ಕೇಸ್ ವಾಪಸ್ ಆಗತ್ತೆ, ಕುಟುಂಬಸ್ಥರು ಕೊಟ್ಟಂತಹ ಕೇಸ್.
ಖಂಡಿತ ನಿನ್ನೆ ಏನು allu arjun ಬಂಧನ ಆಗುತ್ತೆ, ಅನಂತರ ತುಂಬಾ ಅವರ ಅಭಿಮಾನಿಗಳು ಪ್ರತಿಭಟನೆ ಮಾಡ್ತಾ ಇರ್ತಾರೆ.
ಹ್ಮ್
ಸೊ ಒಂದು ರಾಜಕೀಯ ಕೆಸರೆರಚಾಟ ಪ್ರಾರಂಭ ಆಗುತ್ತೆ. ರಾಜಕೀಯ ಕಾರಣಕ್ಕೆ ಅವರನ್ನ, ಒಬ್ಬ ನಟ ಅನ್ನೋ ಕಾರಣಕ್ಕೆ ಅವರನ್ನ ಸಿ ಎಂ ರೇವಂತ್ ರೆಡ್ಡಿ ಏನಿದ್ದಾರೆ ತೆಲಂಗಾಣ ಸಿ ಎಂ, ಒಂದು ವೈಯಕ್ತಿಕ ದ್ವೇಷದಿಂದ allu arjun ಮೇಲೆ ಈ ರೀತಿ ತ್ವರಿತವಾಗಿ ಅವರನ್ನ ಅರೆಸ್ಟ್ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಆರೋಪ ಕೇಳಿಬರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಮಾಧ್ಯಮದವರು ಆ ಒಂದು ಮಹಿಳೆಯನ್ನು ಮೃತಳಾಗಿದ್ದಾಳೆ, ಅವರ ಪತಿಯನ್ನ ಮಾತನಾಡಿಸಿದಾಗ ಅವರು ನನಗೆ ಏನು ಇದರಲ್ಲಿ ನೇರವಾಗಿ allu arjun ಪಾಲುದಾರ ಅಲ್ಲ, ಈ ಒಂದು ಕಾಲ್ತುಳಿತದಲ್ಲಿ ತನ್ನ ಪತ್ನಿ ಸಾವನ್ನಪ್ಪಿರುವಂಥದ್ದು, ಸೊ ನಾನು ಈ ಕೇಸನ್ನು ವಾಪಸ್ ಪಡೆಯೋಕೆ ಸಿದ್ಧ ಇದ್ದೀನಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಯಾವ ಸ್ವರೂಪ ಪಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕು ವೀಣಾ.
ಎಸ್, ಈಗ ಸಾರ್ವಜನಿಕ ವಲಯದಲ್ಲಿ ಸಿ ಎಂ ಈ ರೀತಿ ಹಾಗೆ ಸಾಧಿಸ್ತಾ ಇದ್ದಾರೆ ಅನ್ನುವಂತಹ ಚರ್ಚೆಗಳು ಆಗ್ತಾ ಇದೆ ಅಂತ ಹೇಳಿದ್ರಿ ಅಮಿತ್. ಆದ್ರೆ ಆ ಸಿನಿಮಾ ವಲಯದಲ್ಲಿ ಏನ್ ಟಾಕ್ ಆಗ್ತಾ ಇದೆ? ಸಾಮಾನ್ಯವಾಗಿ ಇಂತಹ ಹೈಡ್ರಾಮಾ ನಿನ್ನೆಯಿಂದ ವಿತ್ತು ಬೆಳಿಗ್ಗೆಯವರೆಗೂ ಕೂಡ ಆದಂತಹ ಹೈಡ್ರಾಮಾವನ್ನ ಎಲ್ಲರೂ ಅತಿ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇನ್ನು ಚಿತ್ರರಂಗದಲ್ಲಿ ಟಾಲಿವುಡ್ ಸ್ಟಾರ್ಸ್ಗಳಿರ್ಬೋದು, ನಿರ್ದೇಶಕರಿರ್ಬೋದು, ನಿರ್ಮಾಪಕರಿರ್ಬೋದು, ಯಾವ ರೀತಿಯ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ?
ಖಂಡಿತ ವೀಣಾ, ಏನು ನಿನ್ನೆ allu arjun arrest ಆಗ್ತಾರೆ, ಇಡೀ ಒಂದು ತೆಲುಗು ಚಿತ್ರರಂಗಕ್ಕೆ ಅದೊಂದು ಶಾಕಿಂಗ್ ವಿಚಾರ ಅಂತಾನೆ ಹೇಳ್ಬೋದು. ಎಲ್ ಏನೋ ಒಂದು ಹೈದರಾಬಾದಲ್ಲಿ ಒಂದು ಸಂಧ್ಯಾ ಥಿಯೇಟರ್ ಇದೆ, ಅಲ್ಲಿ ಒಂದು ಕಾಲ್ತುಳಿತ ಸಂಭವಿಸಿರುತ್ತೆ, ಸಾಕಷ್ಟು ಜನ ಸೇರಿರ್ತಾರೆ. ಒಂದು ಸೀಟಿಂಗ್ ಕೆಪಾಸಿಟಿ ಒಂದು ಸಾವಿರ ಸಾವಿರದಷ್ಟು ಟಿಕೆಟ್ ಸೀಟಿಂಗ್ ಕೆಪಾಸಿಟಿ ಇರ್ತಕ್ಕಂಥ ಥಿಯೇಟರ್ ಅದು. ಆದರೆ ಅದರ ನಾಲ್ಕು ಐದು ಪಟ್ಟು ಜನ ಸೇರಿರ್ತಾರೆ. ಜೊತೆಗೆ allu arjun ಭೇಟಿ ಆದಮೇಲೆ ಅಲ್ಲಿ ಇನ್ನೂ ದೊಡ್ಡ ಒಂದು ಜನಜಂಗುಳಿ ಸೇರುತ್ತೆ, ಅದರಲ್ಲಿ ಒಂದು ಕಾಲ್ತುಳಿತ ಸಂಭವಿಸುತ್ತೆ. ಆ ಒಂದು ತಳ್ಳಾಟದಲ್ಲಿ ಆ ಒಂದು ಮಹಿಳೆ ಸಾವನ್ನಪ್ತಾರೆ. ಸೊ ಈ ವಿಚಾರದಲ್ಲಿ allu arjun ನೇರವಾಗಿ ಏನು ಪಾಲ್ದಾರಲ್ಲ ಪಾಲುದಾರ ಅಲ್ಲ ಅನ್ನುವಂಥ ಒಂದು ವಿಚಾರ ಎಲ್ಲ ಚಿತ್ರರಂಗದಲ್ಲೂ ಇತ್ತು. ಇದು ಏನು ಅಂತ ಒಂದು ಗಂಭೀರ ಕೇಸ್ ಆಗಲ್ಲ ಅಂತಂದ್ಬಿಟ್ಟು. ಆದರೆ ಪೊಲೀಸರು ಏನು ಒಂದು ಸೆಕ್ಷನ್ಗಳನ್ನು ಹಾಕೋತಾರೆ, ಇಲ್ಲಿ ನೇರವಾಗಿ allu arjun ಕಾರಣಕರ್ತ ಇದಕ್ಕೆ ಅಂತಂದ್ಬಿಟ್ಟು ಆರೋಪವನ್ನು ಮಾಡ್ತಾರೆ. ಯಾಕಂತಂದ್ರೆ ಅವರು ಮುನ್ನೆಚ್ಚರಿಕೆಯನ್ನು ವಹಿಸದೆ ಆ ಒಂದು ಚಿ ಒಂದು ಥಿಯೇಟರ್ ವಿಸಿಟ್ ಮಾಡಿದ್ರಿಂದ ಈ ರೀತಿ ಒಂದು ಅಮಾಯಕ ಒಬ್ಬ ಮಹಿಳೆಯ ಸಾವಾಗಿದೆ ಅಂತಂದ್ಬಿಟ್ಟು ಒಂದು ಕೇಸನ್ನು ದಾಖಲಿಸಿರ್ತಕ್ಕಂಥದ್ದು, ಅದೇ ಕಾರಣಕ್ಕೆ ಅರೆಸ್ಟ್ ಆಗುತ್ತೆ. ಸೊ ಚಿತ್ರರಂಗದಿಂದ ಖಂಡಿತವಾಗ್ಲೂ allu arjunಗೆ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಹರಿದು ಬಂತು. ನಾವು ನೋಡಿದೀವಿ, ಅವರು ಅರೆಸ್ಟ್ ಆದಂಥ ಕೆಲವೇ ಕ್ಷಣಗಳಲ್ಲಿ ಮೆಗಾಸ್ಟಾರ್ ಚಿರಂಜೀವಿ allu arjun ಮನೆಗೆ ಭೇಟಿ ಕೊಡ್ತಾರೆ. ನಮಗೆಲ್ಲ ಗೊತ್ತಿರೋಂಗೆ ಅವರು ಒಂದು ಸಂಬಂಧಿ ಕೂಡ ಹೌದು, ಮೆಗಾಸ್ಟಾರ್ ಚಿರಂಜೀವಿ allu arjun ಅವರ ಮಾವ. ಅವರು ಭೇಟಿ ಮಾಡಿ ಏನು allu arjun ಕುಟುಂಬಕ್ಕೆ ಒಂದು ಸಂತೈಸ್ತಾರೆ, ಈ ಒಂದು ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನುವಂಥ ಒಂದು ಮಾತು ಹೇಳ್ತಾರೆ. ಹಾಗೇನೆ ಪುಷ್ಪ ಚಿತ್ರತಂಡ ಇರ್ಬೋದು, ರಶ್ಮಿಕಾ ಇರ್ಬೋದು, ನಿರ್ದೇಶಕ ಸುಕುಮಾರ್ ಇರ್ಬೋದು, ಹಾಗೇನೆ ಎಲ್ ಬಹುತೇಕ ಎಲ್ಲ ಸ್ಟಾರ್ಗಳು, ಬಾಲಿವುಡ್ ಸ್ಟಾರ್ಗಳು ಕೂಡ allu arjun ಬೆಂಬಲಕ್ಕೆ ನಿಂತಿದ್ದಾರೆ. ಈ ಒಂದು ವಿಚಾರದಲ್ಲಿ ನೇರವಾಗಿ allu arjun ಯಾವುದೇ ರೀತಿ ಅವರು ಏನು ಪಾಲ್ದಾರ ಅಲ್ಲ, ಅದು ಏನಂತಂದ್ರೆ ಒಂದು ಆಕಸ್ಮಿಕ ಘಟನೆ. ಸೊ ಈ ಅವರಿಗೆ ಈ ರೀತಿಯ ಒಂದು ಅವ್ರನ್ನ ಒಂದು ಕ್ರಿಮಿನಲ್ ರೀತಿ ನಡೆಸ್ಕೊಳ್ಳಲಾಗಿದೆ, ಅವರನ್ನ ಈ ಉಟ್ಟ ಬಟ್ಟೆಯಲ್ಲಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಲಾಗಿದೆ. ಸೊ ಇದು ಖಂಡನೀಯ, ಇದರ ಹಿಂದೆ ರಾಜಕೀಯ ಕಾರಣ ಇದೆ ಅನ್ನುವಂಥ ಒಂದು ಮಾತನ್ನ ಹೇಳ್ತಿರ್ತಕ್ಕಂಥದ್ದು. ಈ ರೀತಿ ಒಟ್ಟಾರೆ ಏನಂತಂದ್ರೆ ಇಡೀ ಚಿತ್ರರಂಗ ಅವರ ಬೆಂಬಲಕ್ಕೆ ನಿಂತಿದೆ. ಜೊತೆಗೆ ರಾಜಕೀಯ ನಾಯಕರು ಕೂಡ, ಅಪೋಸಿಟ್ ಲೀಡರ್ಗಳು ಏನು allu arjun ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಒಟ್ಟಾರೆ ಒಂದು ದೊಡ್ಡ ಹೈ ಡ್ರಾಮಾ ನಡೆದಿದೆ ಅಂತಾನೆ ಹೇಳ್ಬೋದು Veena.
Yes yes thank you thank you Amit ತಮ್ಮೆಲ್ಲ ಮಾಹಿತಿಗಾಗಿ.
allu arjun ಟಾಲಿವುಡ್ನ ಸ್ಟಾರ್ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಹನ್ನೆರಡು ಗಂಟೆಗಳ ಕಾಲ ಜೈಲಿನಲ್ಲಿದ್ರು allu arjun. ಕಾರಣ ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ನಲ್ಲಾದಂತಹ ಕಾಲ್ತುಳಿತ. ಆ ಪ್ರಕರಣದಲ್ಲಿ ಎ ಇಲೆವೆನ್ ಆರೋಪಿಯಾಗಿದ್ದಾರೆ allu arjun. ನಿನ್ನೆ ಬೆಳಿಗ್ಗೆ ಅವರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅದಾದ ನಂತರ ಜೈಲಿಗೆ ಹೋಗ್ಬೇಕಾಗತ್ತೆ. ಮಧ್ಯಾಹ್ನದ ನಂತರ ಬೇಲ್ ಕೂಡ ಸಿಗತ್ತೆ, ಮಧ್ಯಂತರ ಜಾಮೀನ್ ಸಿಗತ್ತೆ. ಆದ್ರೆ ಸಮಯ ಮೀರಿರೋ ಕಾರಣ ನಿನ್ನೆನೆ ಜೈಲಿನಿಂದ ಹೊರ ಬರೋದಕ್ಕೆ ಆಗಿರೋದಿಲ್ಲ. ಹಾಗಾಗಿ ಇವತ್ತು ಬೆಳ್ಳಂ ಬೆಳಿಗ್ಗೆನೆ allu arjun ಜೈಲಿನಿಂದ ಹೊರ ಬರ್ತಾರೆ. ಬಿಗಿ ಪೊಲೀಸ್ ಭದ್ರತೆಯ ಮಧ್ಯೆನೇ ಅವರು ತಮ್ಮ ನಿವಾಸಕ್ಕೆ ಬರ್ತಾರೆ. ನಿವಾಸಕ್ಕೆ ಬರ್ತಾ ಇದ್ದ ಹಾಗೆ allu arjun ಅವರ ಪತ್ನಿ, ಮಕ್ಕಳು ಅವರನ್ನ ತಪ್ಕೊಳ್ತಾರೆ. ಆ ದೃಶ್ಯವನ್ನ ನೀವು ನೋಡ್ತಾ ಇದ್ರಿ. ಅಷ್ಟೇ ಅಲ್ಲ, ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು, ಬೆಂಬಲಿಗರು ಎಲ್ಲರೂ ಕೂಡ ಅವರ ನಿವಾಸದ ಮುಂದೆ ಜಮಾಯಿಸಿರ್ತಾರೆ. ಮಾಧ್ಯಮದವರು ಕೂಡ ಇರ್ತಾರೆ. ಆ ಸಂದರ್ಭದಲ್ಲಿ ಮಾತನಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.